ಹಾಯ್ ಗೈಸ್, ನಾನಿವತ್ತು ಚುರುಮುರಿ ಮಾಡ್ತಾ ಇದ್ದೀನಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು?
ಆನಿಯನ್ ಹಾಕ್ಕೊಂಡಿದ್ದೀನಿ, ಕ್ಯಾರೆಟ್ ಕೂಡ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಟೊಮೆಟೊ ಹಾಕ್ಕೋತಿದ್ದೀನಿ. ಇದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಮಕ್ಕಳಿಗೆಲ್ಲ ಕೊಡ್ಬೋದು. ನೋಡಿ, ಟೊಮೆಟೊ ಹಾಕ್ಕೊಂಡೆ. ಪೀನಟ್ಸ್ ಆ್ಯಡ್ ಮಾಡಬೇಕು, ಅಂದರೆ ನೆಲಕಡಲೆ. ನೋಡಿ, ನೆಲಕಡಲೆ ನೆಲಕಡಲೆ ಹಾಕ್ತಾ ಇದ್ದೀನಿ. ಇದೆಲ್ಲ ಕಸ ಆಗಿಬಿಟ್ಟಿದೆ, ಕಸನ ನೋಡಬೇಡಿ ಯಾರೂ. ಇದೆಲ್ಲ ಕ್ಲೀನ್ ಮಾಡಬೇಕು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಓಕೆನಾ? ನಾನು ಇವಾಗ ಕಡಲೆನ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ನಾನು ಪ್ಯಾನ್ ಬಿಸಿಗಿಟ್ಟಿದ್ದೀನಿ. ಕಡಲೆ ಹಾಕ್ಕೊಳ್ಳೋದು, ಹಾಗೆ ಫ್ರೈ ಮಾಡ್ಕೊಳ್ಳೋದು. ಇಷ್ಟೊಂದು ಹಾಕ್ತಿದ್ದೀನಿ ಕಡಲೆ, ನೆಸಸರಿ ಇಲ್ಲ ಅಂದ್ಕೊಂಡಿದ್ದೀನಿ, ಬಟ್ ತಿನ್ನೋಕೆ ಚೆನ್ನಾಗಿರುತ್ತೆ. ಓಕೆ, ಇಷ್ಟೊಂದು ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಟೈಮ್ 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 ನೋಡಿ, ಇಷ್ಟೊಂದು ಫ್ರೈ ಮಾಡ್ಕೊತಾ ಇದ್ದೀನಿ. ಯಾವುದಾದ್ರೂ ಸಾಂಗ್ ಹೇಳ್ಕೊಂಡು ಕೆಲಸ ಮಾಡಬೇಕು. ನಾಳೆ ಇಂದು ನಗು ಎಂದಿದೆ ಮಂಜಿನ ಬಿಂದು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಇಷ್ಟು ರೋಸ್ಟ್ ಆಗಿದೆ. ಇದನ್ನು ಈ ಥರ ಹಾಕೊಳ್ತಿದ್ದೀನಿ. ಇದಾದಮೇಲೆ ನೆಕ್ಸ್ಟ್ ನಾನು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ಓಕೆ, ಮಿಕ್ಸ್ ಮಾಡ್ಕೊಳ್ಳೋಣ ಈ ಥರ. ಇದಕ್ಕೆ ಮ್ಯಾಂಗೋ ಎಲ್ಲ ಇದ್ದರೆ ಇನ್ನೂ ಸಖತ್ತಾಗಿರುತ್ತೆ ಟೇಸ್ಟ್. ಮಿಕ್ಸ್ ಕೊಟ್ಟಿದ್ದೀನಿ. ಇದಕ್ಕೆ ಏನೆಲ್ಲ ಬೇಕು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕೋಬೇಕು, because ಉಪ್ಪಾಗ್ಬಿಡುತ್ತೆ ಇಲ್ಲ ಅಂದರೆ. ಮಂಡಕ್ಕಿನ್ನೂ ಸ್ವಲ್ಪ ಉಪ್ಪಿರುತ್ತೆ. ನೆಕ್ಸ್ಟ್ ನಾನು ಇದಕ್ಕೆ ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ. ನೋಡಿ, ಚಿಲ್ಲಿ ಪೌಡರ್ ಹಾಕೋತಿದ್ದೀನಿ. ಖಾರಕ್ಕೆ ಎಷ್ಟು ಬೇಕಷ್ಟು, ಖಾರ ಇಷ್ಟಪಡೋರು ಖಾರ ಹಾಕೊಳ್ಳ ಮಾಡ್ಕೋಬೋದು. ಚಿಲ್ಲಿ ಪೌಡರ್ ಸ್ವಲ್ಪ, ಗರಂ ಮಸಾಲೆ ಸ್ವಲ್ಪ ಹಾಕೋತೀನಿ. ಸ್ವಲ್ಪ ಗರಂ ಮಸಾಲ ಹಾಕೋತಾ ಇದ್ದೀನಿ.
ಇದೆಲ್ಲ ಚೆನ್ನಾಗಿ ಮಿಕ್ಸ್ ಕೊಡೋಣ ಒಂದು. ಎಕ್ಸ್ಕ್ಯೂಸ್, ಇದೆಲ್ಲ ಮಿಕ್ಸ್ ಕೊಟ್ಟು ಆದಮೇಲೆ ಒಂದು ಸ್ವಲ್ಪ ತೆಂಗಿನೆಣ್ಣೆ ಹಾಕುತ್ತಾ ಇದ್ದೀನಿ, because taste ಚೆನ್ನಾಗಿರುತ್ತೆ ಅಂತ. ತೆಂಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತೆಂಗಿನೆಣ್ಣೆ ಹಾಕ್ಕೊಂಡು ಇನ್ನೇನು ಸ್ವಲ್ಪ ಹೊತ್ತರಲ್ಲೇ ರೆಡಿ ಆಗುತ್ತೆ ನಮ್ಮ ಚರುಮುರಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಒಂದು ಸ್ವಲ್ಪ ನಿಂಬೆ ಹಣ್ಣು ಹಾಕೋತಾ ಇದ್ದೀನಿ, ಒಂದು ಅರ್ಧದಷ್ಟು. ಎಷ್ಟು ಬೇಕು ಅಷ್ಟು ಮಾತ್ರ ಹಾಕೋತಾ ಇದ್ದೀನಿ. ಇದ್ರಲ್ಲಿ ಬೀಜ ಇರುತ್ತೆ, ಸೊ ಅದಕ್ಕೋಸ್ಕರ ಕೈ ಈ ಥರ ಮಾಡ್ತಾ ಇದ್ದೀನಿ. ಸ್ಕ್ವೀಸರ್ ಇದೆ, ಬಟ್ ಹುಡುಕ್ಬೇಕಲ್ಲ ಅಂತ ಹೇಳ್ಕೊಂಡು ಕೈಲಿ ಮಾಡ್ತಿರೋದು. ಏನು ಅಂದ್ಕೋಬೇಡಿ ಗಾಯ್ಸ್. ನಿಮ್ಮ ಮನೇಲಿ ಸ್ಕ್ವೀಸರ್ ಇದ್ದರೆ ನೀವು ಅದರಲ್ಲೇ ಮಾಡ್ಕೋಬೋದು. ನಮ್ಮ ಚರ್ಮುರಿನ ಹಾಕ್ತಾ ಇದ್ದೀವಿ. ಚರ್ಮುರಿ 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 ನೋಡಿ, ಚರ್ಮುರಿ ಫೈನಲಿ ಬಂದೇ ಬಿಡ್ತು. ಇದೆಲ್ಲ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಟರೆ ನಮ್ಮ ಚರ್ಮುರಿ ರೆಡಿ ಆದಂಗೆ ಕಣ್ರಿ. ಸೂಪರ್ ಆಗಿದೆ, ಮಸ್ಟ್ ಟ್ರೈ ಎಲ್ಲರೂ. ಸಖತ್ತಾಗಿದೆ, ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಗಾರ್ನಿಷ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ನೋಡಿ, ಈ ಥರ ಎಲ್ಲ ಹಾಕಿ ಒಂದು ಮಿಕ್ಸ್ ಕೊಟ್ಟರೆ ಚರ್ಮುರಿ ರೆಡಿ ಟು ಸರ್ವ್. ಎಲ್ಲರೂ ಈ ಥರ ಲೈಟ್ ಮಸಾಲ ಮಾಡಿಕೊಂಡು, ಕೆಲವರು ಜಾಸ್ತಿ ಮಸಾಲೆ ಇಷ್ಟಪಡ್ತಾರೆ, ಬಟ್ ಲೈಟಾಗಿ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ ಚರ್ಮುರಿ. ಮಸ್ಟ್ ಟ್ರೈ ಅಂತ ಹೇಳ್ತಾ ನೋಡಿ ಗಾಯ್ಸ್, ಎಷ್ಟೊಂದೆಲ್ಲ ಬಟ್ಟೆ ಇದೆ ಫೋಲ್ಡ್ ಮಾಡೋಕ್ಕೆ. ಇದೆಲ್ಲ ಫೋಲ್ಡ್ ಮಾಡಿಟ್ಟು ಮತ್ತೆ ನಾನು ಬೇರೆ ಕೆಲಸ ಮಾಡ್ಕೊತಾ ಇದ್ದೀನಿ. ಸೊ ಇದೆಲ್ಲ ಫೋಲ್ಡ್ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ ನಿಮಗೆ. ಟಾಟಾ. ನನ್ನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನನ್ನ ವ್ಲಾಗ್ನ ನೋಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ ಅಂತ ಹೇಳ್ತಾ, ಬಾಯ್, ಟಾಟಾ.